Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತೀರಾ, ಪ್ಲೀಸ್ ಎಲ್ಲರೂ ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ Support ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಗೌರಿ ಗಣೇಶ ಹಬ್ಬ ಇತ್ತಲ್ವ, ಹಂಗಾಗಿ ಬೆಳಗ್ಗೆ ಬೇಗ ಎದ್ದಂಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ರಾಕಿ ಬೇರೆ ಊರಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅವನು ನೈಟ್ ಬಂದಿದ್ದ. ಅವನು ಬೆಳಗ್ಗೆ ಎಬ್ಬಿಸ್ಕೊಂಡು ಕರ್ಕೊಂಡು ಸೀದಾ ಹೋಗ್ತಾ ಇದ್ವಿ. ಬೈಕಲ್ಲಿ ಸ್ವಲ್ಪ ಏರ್ ಕಮ್ಮಿ ಆಗಿತ್ತು ಅಂತ ಬಿಟ್ಟು ಏರ್ ಹಾಕಿಸ್ಕೊಂಡು ಹಾಗೆ ಫ್ರೆಂಡ್ಸ್ ಸೀದಾ ಹೋಗ್ತಾ ಇದ್ದೀವಿ. ನಮ್ಮ ಹೊಸದುರ್ಗದಲ್ಲಿ ಸಿಕ್ಕಾಪಟ್ಟೆ ಗಣಪತಿ ಬಂದಿದ್ವು. ಯಾವಾಗಲೂ ಅಷ್ಟೇ ಕಲರ್ ಗಣಪತಿ ಸಖತ್ತಾಗಿರ್ತವೆ. ಯಾವ ತಣನ ಇತ್ತಣನ ಹತ್ತಣನ ಅನ್ನೋ ಥರ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಏರೆಲ್ಲ ಹಿಡಿಸ್ಕೊಂಬಿಟ್ಟು ಇವಾಗ ಸೀದಾ ಹೋಗ್ತಾ ಇದ್ದೀವಿ. ನಮ್ಮ ಪಾಪ ಅಂತೂ ಬೆಳಗ್ಗೆ ಕರ್ಕೊಂಬಂದರೆ ಬೈಕಲ್ಲಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನೋಡಿ ಫ್ರೆಂಡ್ಸ್, ಗಣಪತಿ ಎಷ್ಟು ಚೆನ್ನಾಗಿದ್ದಾವೆ, ಕಲರ್ ಗಣಪತಿ ಸಖತ್ತಾಗಿದ್ದಾವೆ ನೋಡಿ. ಹಾಗೆ ಫ್ರೆಂಡ್ಸ್, ಇಲ್ಲೂ ಒಂದು ಹತ್ರ ಗಣಪತಿ ಕೇಳ್ಕೊಂಬಿಟ್ಟು ಸರಿ ನಡಿ ಕೆಳಗಡೆ ಹೋಗಿ ನೋಡೋಣ, ಅಲ್ಲೂ ಎಷ್ಟಿದೆ ರೇಟು ಅಂತ ನೋಡೋಣ ಅಂತ ಬಿಟ್ಟು ಹೋದ್ವಿ. ಒಂದು ಹತ್ರ 200 ರೂಪಾಯಿ ಹೇಳಿದರು, ಒಂದು ಹತ್ರ 100 ರೂಪಾಯಿ ಹೇಳಿದರು ಅಲ್ವಾ. ಒಂದೆರಡು ಮೂರು ಹತ್ರ ಕೇಳಬೇಕು, ಅವಾಗಲೇ ಸ್ವಲ್ಪ ರೇಟು ಕಡಿಮೆನೂ ಇರುತ್ತೆ. ಆಮೇಲೆ ಗಣಪತಿ ತೊಗೊಳೋದಲ್ವ, ನಾವು ಚೌಕಾಸಿ ಮಾಡ್ಬೋದು, ಈ ರೀತಿಯಾಗೆಲ್ಲ ಮಾಡಲ್ಲ. ಗಣಪತಿ ತಗೋಬೇಕಾದ್ರೆ ಯಾವಾಗಲೂ ಅಷ್ಟೇ, ಹೋದ ವರ್ಷವೂ ಅಷ್ಟೇ ನಾವು ಚೌಕಾಸಿ 10 ರೂಪಾಯಿ ಕಮ್ಮಿ ಅವೆಲ್ಲ ಕೇಳೋದೇ ಇಲ್ಲ. ಗಣಪತಿ ತಗೋಬೇಕಾದ್ರೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ಕೊಟ್ಟು ತೊಗೊಬಂದ್ವಿ. ಅಲ್ಲಿ 200 ರೂಪಾಯಿ ಹೇಳಿದ್ರು, ಸರಿ ನೋಡಿ ಕೆಳಗಡೆ ಹೋಗಿ ಕೇಳೋಣ ಅಂತ ಇಲ್ಲಿ ಬಂದ್ವಿ. ಸೇಮ್ ಗಣಪತಿ ಇಲ್ಲಿ 100 ರೂಪಾಯಿ ಹೇಳಿದರು. ಸರಿ ಅಂತ ಬಿಟ್ಟು ನಮ್ಗೆ ಇಷ್ಟವಾಗಿರೋದು ಒಂದು ಕಲರ್ ಗಣಪತಿ ತೊಗೊಂಡ್ವಿ. ಹಾಗೆ ಫ್ರೆಂಡ್ಸ್, ಒಂದು ಗೌರಿನ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಇವಾಗ ಪ್ಯಾಕ್ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ನಾವು ಗಣಪತಿ ತಗೊಂಡು ಸೀದಾ ಮನೆಗೆ ಹೋಗ್ತಿದ್ದೀವಿ. ಅಯ್ಯೋ ಬಾಳೆಕಂದೆಲ್ಲ ಹೇಳಿದ್ರಲ್ಲ ತೊಗೊಂಬರ್ಬೇಕು ಅಂತೇಳಿ ಮತ್ತೆ ಗಾಡಿನ ತಿರುಗಿಸ್ಕೊಂಡು ಸೀದಾ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಓಂ ಗಣಪತಿ ಕೂರುತ್ತೆ ಅಶೋಕ ಮಂದಿರದ ಹತ್ರ. ಹಾಗೆ ಇನ್ನೊಂದು ವಿರಾಟ್ ಗಣಪತಿ ಕೂತ್ಕೊಳ್ಳುತ್ತೆ, ಅದು TV ಸರ್ಕಲಲ್ಲಿ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ತುಂಬ ರಶ್ ಆಗಿತ್ತು, ಹಬ್ಬ ಬೇರೆ ಕೇಳಬೇಕಾ, ಫುಲ್ಲು ಟ್ರಾಫಿಕ್ ಥರ ಆಗ್ಬಿಟ್ಟಿತ್ತು. ಹಾಗೆ ಫ್ರೆಂಡ್ಸ್, ಇಲ್ಲೇ ಬಾಳೆಕಂದಿತ್ತು, ಅಲ್ಲೇ ಬಾಳೆಕಂದೆಲ್ಲ ತೊಗೊಂಬರೋಣ ಅಂತ ಬಿಟ್ಟು ನಮ್ಮ ರಾಕಿ ಹೋದ. ಪಾಪ ನಾವು ಗಾಡೀಲಿ ಕೂತ್ಕೊಂಡಿದ್ವಿ. ಸರಿ ಇಲ್ಲಿಲ್ಲ ಮುಂದೆ ಹೋಗಿ ತೊಗೊಂಬರ್ತೀನಿ, ಇಲ್ಲೇ ಇರ್ರಿ ಅಂತ ಹೇಳ್ಬಿಟ್ಟು ಹೋಗಿ ಮುಂದೆ ಹೋಗಿ ತೊಗೊಂಬಂದೆ. ಚಿಕ್ಕು ಬೇಕಾಗಿತ್ತಲ್ವ, ಸುಮ್ಮ ಫುಲ್ ದೊಡ್ಡದೆಲ್ಲ ಬೇಕಾಗಿರಲಿಲ್ಲ. ಹಾಗೆ ಫ್ರೆಂಡ್ಸ್ ತೊಗೊಂಬಿಟ್ಟು ಸೀದಾ ಮನೆಗೆ ಬಂದ್ವಿ. ರಂಗೋಲಿ ಎಲ್ಲ ಹಾಕಿ ರಾತ್ರಿ ಅಲ್ಲೇ ಚೆಂಡು ಎಲ್ಲ ಹೂವೆಲ್ಲ ಹಾಕಿ ಮೇಲ್ಗಡೆ ಎಲ್ಲ ಕಟ್ಟಿ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿದ್ವಿ. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಅಡುಗೆಗೆ ನಮ್ಮ ಅಮ್ಮ ಇನ್ನೇನು ಹಬ್ಬ ಕರ್ಗಡ್ಬೆ ಮಾಡೋದು.
ಓ ಅಲ್ಲಿ ಕೋಸಂಬರಿ ರೆಡಿಯಾಗೈತೆ, ಪಲ್ಯನೂ ರೆಡಿಯಾಗೈತಿ, ಅನ್ನ ಸಾಂಬಾರು ಎರಡು ರೆಡಿಯಾಗೈತಿ. ಸಾಂಬಾರು ರೆಡಿ.
ಅದಕ್ಕೆ ಯಾವಾಗಿಂದ ಇಡ್ಲಿ ಇಡ್ಲಿ ಅಂತ ನಾನು ಎಲ್ಲ ರೆಡಿ ಆಗಿದೆ. ಗಣಪತಿಗೆ ಹಣ್ಣೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಹಣ್ಣುಗಳೆಲ್ಲ ಇದ್ದಾವೆ. ಬತ್ತೀನಾ ನೀನು ಬರ. ಹಾಗೆ ಫ್ರೆಂಡ್ಸ್, ಇವಾಗ ಮನೇಲೆಲ್ಲ ಗಣಪತಿ ಎಲ್ಲ ತಗೊಂಬಂದಿದ್ವಲ್ಲ ನೋಡಿ,
ಎಲ್ಲ ಗಣಪತಿ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀವಿ. ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ದೀವಿ. ಇವಾಗ ಮನೇಲೂ ಅಷ್ಟೇ ಎಡೆ ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ಮುಂದಕ್ಕೆ ಇಟ್ಬಿಟ್ಟು ಇವಾಗ ಉತ್ತ ಪೂಜೆ ಮಾಡ್ಕೊಂಬರೋಕ್ಕೆ ಅಂತ ಬಿಟ್ಟು ಹೋಗ್ತಾ ಇದ್ದೀವಿ. ಫಸ್ಟು ಬೈಕಲ್ಲಿ ಹೋಗಿ ಅಪ್ಪಾಜಿ ಅಮ್ಮಂಗೆ ಬಿಟ್ಟು ಬರ್ತಿದ್ದಾನೆ. ಆಮೇಲೆ ನಾನು ರಾಕಿ ಮತ್ತೆ ನನ್ನ ಬಂದು ಕರ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ವಿಡಿಯೋ ಮಾಡ್ತಿದ್ದಲ್ವ, ಹಾಗಾಗಿ ದೇವ್ರ ಮನೆ ಎಲ್ಲ ತೋರಿಸೋಣ ಅಂತ ಬಿಟ್ಟು ಆನ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ದೇವ್ರ ಮನೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಚಿಕ್ಕ ಗಣಪತಿ ತಂದಿದ್ದೀವಿ. ಚೆನ್ನಾಗಿ ಎಲ್ಲ ಮುಂದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ, ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಗಣಪತಿ. ಅದಕ್ಕೆ ಗರಿಕೆ ಎಲ್ಲ ಇಟ್ಟಿದ್ದೀವಲ್ಲ, ಒಂಥರ ಏನೋ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗಣಪತಿಗೆ ಮೇನು ಗರ್ಕೆನೇ ಇಡಬೇಕು, ಗರಿಕೆ ತಂದಿಟ್ಟರೆ ಏನೋ ಒಂಥರ ಲಕ್ಷಣ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಎರಡನೇ ವರ್ಷ ನಾವು ಮನೆಯಲ್ಲಿ ಗಣಪತಿ ಕೂರಿಸಿರೋದು. ಫ್ರೆಂಡ್ಸ್, ಇವಾಗ ಎಲ್ಲರೂ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಇವಾಗ ಬಂದು ರಾಖಿ ನಾನು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಬಂದು ನಾನು ಇವಾಗ ಬೇಗ ಪೂಜೆ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಪೂಜೆ ಮಾಡೋಣ. ಹಾಗೆ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಪೂಜೆ ಎಲ್ಲ ಮಾಡಿದೆ. ಇವಾಗ ಇನ್ನೇನು ರಾಖಿ ಬರ್ತಾನೆ, ಬಂದ್ಬಿಟ್ಟು ಇವಾಗ ಊಟ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ನಮ್ಮ ರಾಖಿ ಇಬ್ಬರು ಆಲ್ರೆಡಿ ನಾವು ನಾಗರ ಪಂಚಮಿ ಹಬ್ಬದ ದಿವಸ, ನಮ್ಮದು ನಾಗರ ಪಂಚಮಿ ಹಬ್ಬದ ದಿವಸ ನಮ್ಮ ಗಂಡ ಮನೆ ಕಡೆ ಮಾಡೋದು. ಹಾಗಾಗಿ ಅವತ್ತಿನ ದಿವಸ ಪೂಜೆ ಮಾಡಿದ್ದೀವಿ. ಆಲ್ರೆಡಿ ನಾವು ಉಪವಾಸ ಇದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿದ್ದೀವಿ. ಈ ಸಲ ಅಮ್ಮರ ಜೊತೆಗೆ ಅಮ್ಮರಿಬ್ಬರೇ, ಇನ್ನು ಅಮ್ಮರ ಮನೆ ಇರೋದ್ರಿಂದ ಅಮ್ಮರಿಬ್ಬರೇ ಹೋಗ್ತಾರೆ, ಅಪ್ಪಾಜಿ ಅಮ್ಮ ಇಬ್ಬರೇ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಜೊತೆಗೆ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ಏನೋ ನಮ್ಮದು ಅದೃಷ್ಟ ಅನಿಸುತ್ತೆ, ಎರಡೆರಡು ಸಲ ಹೋಗಿ ಹಾಲು ತುಪ್ಪ ಬಿಡೋದು ದೇವರಿಗೆ, ಏನೋ ಒಂಥರ ನಮಗೇನೋ ಅದೃಷ್ಟ ಅದು ಮಾಡಿರೋದು. ಹಾಗೆ ಫ್ರೆಂಡ್ಸ್, ಇನ್ನೇನು ರಾಖಿ ಬರ್ತಾನೆ, ಅಷ್ಟೊತ್ತಿಗೆ ಬೇಗ ಬೇಗ ಎಲ್ಲ ಲೈಟೆಲ್ಲ ಆಫ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಬಂದ ಅನಿಸುತ್ತೆ ಆಲ್ರೆಡಿ, ಇಲ್ಲ ಏನೂ ಬಂದಿಲ್ಲ. ಬೇಗ ಬೇಗ ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊತೀನಿ. ಬೆಕ್ಕುಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಬೆಕ್ಕುಗಳೆಲ್ಲ ಒಳಗಡೆ ಬರ್ತವೆ, ಅದಕ್ಕೋಸ್ಕರ. ಹಾಗೆ ಫ್ರೆಂಡ್ಸ್, ಇದು ಹೊಸ ಸೀರೆ ಹಬ್ಬದ್ದು ನೋಡಿ ಫ್ರೆಂಡ್ಸ್, ಇದು ಹೊಸ ಸೀರೆ ಚೆನ್ನಾಗಿದೆ ಅಲ್ವಾ? ಈ ಥರ ಕಲರ್ ಯಾವುದೂ ಇರಲಿಲ್ಲ, ಅದಕ್ಕೋಸ್ಕರ ಈ ಕಲರ್ ತೊಗೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೂವು ಇಟ್ಟೋಗಿದ್ದಾರೆ, ನಾನು ಹೂವನ್ನೇ ಮುಟ್ಕೊಂಡಿಲ್ಲ ಇನ್ನು. ಓಕೆ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ.
ಇಲ್ಲಿ ತಗೊಂಡು ಬಾ.
ನೋಡಿ, ನಮ್ಮ ಪಾಪದ ಹೊಸ ಬಟ್ಟೆ ಇದೇ ಫಸ್ಟ್ ಟೈಮ್ ಅವನು ಪಂಚೆ ಹಾಕಿರೋದು. ಅದಕ್ಕೆ ಅವನು ಓಡೋ ಓಡೋ ರೂಮ್ ಸೇರ್ಕೊಂಡಿದ್ದಾನೆ ಪಂಚೆ ಹಾಕೋದಕ್ಕೆ. ಬಾಕಿ ಇತ್ತು.
ನಡಿ.
ಯಾಕೋ ಇವತ್ತು ಹಬ್ಬದ ದಿವಸ ನಾಟ ಮಾಡ್ತೇನೆ, ಕೈ ಮುಗಿಯಕ್ಕೆ ಬಾದ್ರೆ ಬರಂಗಿಲ್ಲ, ಸ್ನಾನ ಮಾಡ್ಕೊಂಡ್ರು ಮಾಡಂಗಿಲ್ಲ, ಏನು ಸ್ನಾನ ಗೀನ ಏನು ಮಾಡಿಲ್ಲ. ದೇವ್ರ ಕೈ.
ನಮ್ಮ ಪಾಪದ ಹೊಸ ಅಂಗಿ ಹಬ್ಬದ್ದು. ಏ ಸೂಪರ್. ಸರಿ.
ಇದು ಹೆಂಗ್ ಮುರಿತು ಚಿಲ್ಕ? ಇದಾಕ ನೋಡಿ. ಹಾ, ಬೇಡ ಅಲ್ಲ.
ಹಾಯ್.
ಹಾಯ್.
ಶೊಲ್ಲೇನೆ ಹಾಕೊಳಂಗಿಲ್ಲ ನೋಡಿ, ಹಾಕಳ.
ಬೇಡ ಬಾ. ಇರ್ಲಿ.
ಫ್ರೆಂಡ್ಸ್, ಹುತ್ತ ಹುಡ್ಕೊಂಡು ನಾವು ಅಪ್ಪಾಜಿಯರ ಕಡೆಗೆ ಹೊಸ ಹುತ್ತನೇ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಹುಡ್ಕೊಂಡು ನೋಡಿ ನಾವು ಎಲ್ಲಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಅಪ್ಪಾಜಿ ಅಮ್ಮರು ಅಲ್ಲಿದ್ದಾರೆ ದೂರದಲ್ಲಿ. ಏ ಸೀದಾ ಅಲ್ಲಿಗೆ ಹೋಗ್ತೀವಾಗ. ಅಮ್ಮರೆಲ್ಲಿ ಕೀರ್ತನ್? ನಾವು ವರ್ಷ ವರ್ಷ ಇದೊಂದಕ್ಕೆ ಅನ್ಸುತ್ತೆ ಮಾಡೋದೇನಮ್ಮ?
ಆ ಮೇಗ್ ಮಾಡ್ತಿದ್ವಿ ನಾವು ಅದ್ರ ಅಲ್ಲಿ.
ಏ ಇಲ್ಲಯ್ಯ, ಇಲ್ಲ ಇಲ್ಲಯ್ಯ.
ನಾನು ಮಾತಾಡ್ಸ್ಬಿಟ್ಟು ನೆತ್ತಿಗೆ ಎತ್ಬಿಡ್ತಿತ್ತ ಯಾರಾಗಂದಿಲ್ಲ ನಾನು.
ಕೀರ್ತ ಇಲ್ಲಡ ಅಯ್.
ಪೂಜೆ ಮಾಡು. ಸ್ವಾಮಿ ಗೌಡ ಪಟೇಲ. ಸರಿ ಜಿಜಿ ಪೂಜೆ ಬಾ. ಸ್ನಾನ ಮಾಡಂಗಿಲ್ಲ ಏನೂ ಇಲ್ಲ.
ಇಲ್ಲಾಂದ್ರೆ ಪೂಜೆ ಮಾಡ್ತಾನೆ ಹಿಡ್ಕ.
ಅದು ನೀರಿನ ಬಾಟ್ಲಿ ತೆಗಿಯಮ್ಮ.
ನಾನು ಪುನಃ ಪೂಜೆ ಮಾಡಕ್ಕೆ ಹಿಡ್ಕೊಂಡ್ರೆ ಪೂಜೆ ಮಾಡಲಿಲ್ಲ ಅವನಲ್ಲಿ.
ಕೆಳಕ್ ನಿಲ್ಸಮ್, ಕೆಳಕ್ ನಿಲ್ಸಿ ಪೂಜೆ ಮಾಡು.
ಈ ಕಡೆಗೆ ಬಾ ಅಮ್ಮ ಒಂಚೂರು. ತಡೆ, ಯಾರೋ ತಪ್ಪ ಬಿಟ್ಮೇಲೆ ಆಮೇಲೆ ಒಂದ್ಸತಿ ಅಡ್ಬಳಕ್ ಬರಲ್ಲ.
ನಾಗಪ್ಪ ಪೂಜೆ ಮಾಡು. ಕೈ ಮುಗಿಯಪ್ಪ.
ಕೈ ಮಗಿ.
ಸ್ವಾಮಿ ನಾಗಪ್ಪ ಕಾಪಾಡಪ್ಪ ಅನ್ನು.
ಒಳ್ಳೇದು ಮಾಡಪ್ಪ ಸ್ವಾಮಿ ಏನು.
ಬೇಡ, ಕಾಲಿಗೆ ಬೇಡ, ಮುಂದಕ್ಕೆ. ಹ್ಞೂ, ಎಸಿ. ಹ್ಞೂ, ಕೈ ಮುಗಿ, ಸಾಕು. ಹಾಂ, ಪಪ್ಪಗೂ ಮಮ್ಮಿಗೂ ಎಸಿಲಿ ಬಿಡು, ಸಾಕು ಬಿಡು. ಪಪ್ಪಿ ಮಮ್ಮ ಎಸಿಲಿ ಸುಮ್ಮನೆ ಹಿಡ್ಕೊಂಡು ಕೈ ಕೊಟ್ಟಲ್ಲ ರಾಕೇಶ.
ಏ, ಇರ್ಲಿ ಬಿಡ ಅಲ್ಲಿ. ಸಾಕಣಮ್ಮ, ನಾನೊಂದು ಹಾಕ್ಬೇಕು. ಏಟಿದ ದಾರುಗಳು.
ಅಪ್ಪಾಜಿ.
ಹೋನಮ್ಮ.
ಎಷ್ಟಿದೆ?
ಎಲ್ಲೈತಿ?
ಎಷ್ಟು?
ಖಾಲಿ ಮಾಡ್ದಾ? ಬಾ.
ಹಾಲು ತುಪ್ಪ ಬಿಡಿಸ್ರಿ.
ಬಿಡ್ರಿ, ಬಿಡ್ತೀವಿ.
ಕರ್ಪೂರ ಹಚ್ಚಿಲ್ಲ, ಹಾಲು ತುಪ್ಪ ಬಿಟ್ಟಿಲ್ಲ.
ಹೋಯ್, ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಗುಳಿತ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡೈ.
ಈ ಕರ್ಪೂರಕ್ಕೆ ಅದು ಇದ್ರ ಮ್ಯಾಗ ಕವರ್ ಮ್ಯಾಗ ಇಟ್ಟು ಕೊಚ್ಚಿರ್ತಾರೆ ನೋಡೋಣ.
ಏ ಗೌಡ್ರೆ, ಎಲ್ಲಿ ಹೋಗ್ತೀರಾ?
ಹಾಲು ಬಿಡು. ಕೊಡಸಿ ನೀನು.
ಹೋ ಗೌಡ್ರಿ.
ಹಂಗೆ ಕಟ್ತೀರ ಹೂ ಬಿಚ್ಕೊಳಮ್ಮ.
ನಾಗಪ್ಪ ಕಾಪಾಡಪ್ಪ, ಮುಳುಗಿರಿ ಶ್ರೀನಿವಾಸ, ಯಲ್ಲಮ್ಮ, ಲಕ್ಷ್ಮೀ, ರಾಘವೇಂದ್ರ, ವಿಘ್ನೇಶ್ವರ.
ಏ ಕ್ಯಾಕ್ ಸೈಡ್.
ಏಯ್ ಬರ ಸಿದ್ಧ.
ಏ ಗುಂಡ.
ಮುಳ್ಳು ಐತೆ ಬಾಲಲ್ಲಿ, ಮುಳ್ಳು ಐತೆ ಇಲ್ಲಿ.
ಏ ಗೌಡ್ರೆ, ಗೌಡ್ರೆ ಅಂತ ಕರಿಬೇಕು ಇವತ್ತು ಇವನಿಗೆ.
ಇದು ಕಟ್ಟಣ, ಇದು ಕಟ್ಟು.
ಸಿದ್ಧ, ಹಾಲು ಬಿಡೋಗಲ್ಲಿ.
ಕೆಂಪು ಯಾವ್ದಿದು?
ಕೆಂಪದು.
ತಡಿ, ಕೈ ಬಿಡು.
ತಡಿ ತಡಿ ಚಿನಿ, ಇಲ್ಲಿ ನೋಡು. ಕತೆತು ಕತೆತು ವಿಡಿಯೋ ಇಡಿಯೋ ಮಾಡೋಣ, ಇಡಿಯೋ.
ಇದು ಹಳದಿದು.
ಎರಡು ಸುತ್ತಾಕು, ಎರಡು ಮೂರು ಸುತ್ತು ಬರ್ತಾನೆ.
ಯಾವ?
ಯವ್ವ.
ಕ್ವೀನ್.
ಹಂಗೆ ಇಕ್ಕಲ್ರಿ ಮುತ್ತದ ಮಣ್ಣ.
ಯಾವ?
ಇಟ್ಕೊಂತೀವಿ ತಡಿ, ನೀನು ಹಾಲು ತುಪ್ಪ ಬಿಟ್ಟು ಬರ್ರಿ ಈ ಕಡೆ ಫಸ್ಟ್. ಬರಕ್ಕೆ ಇಲ್ಲಿ ಇನ್ಸ ಮಧ್ಯದಲ್ಲಿ.
ಇಲ್ಲಿ ಹಾಲು ತಕಲ್ಲ ಹಾಲ.
ಅಷ್ಟು ಬಿಟ್ಟು ನೀನು ಬಿಟ್ಟೇನಮ್ಮ?
ಆ ಗಂಗಮ್ಮಂದ್ಕೊ ಬಿಡ್ರಿ.
ನೀನು ಬಿಟ್ಟೇನಮ್ಮ?
ಹ್ಞೂ.
ಅಲ್ಲ,
ನಾನು ಗಂಗಮ್ಮ ಬಿಡಲಿಲ್ಲ.
ಏ ಜುಜ್ಜಿಗೆ ಬಿಡ್ಬೇಕು.
ಇಮ್ಮಿ ಕೈ ಹಿಡ್ಕ, ಇಮ್ಮಿ ಕೈ ಹಿಡ್ಕ.
ಅಷ್ಟು ಬಿಟ್ಬಿಡ್ರಿ.
ಹಾಂ.
ಅಲ್ಲಿಗೆ ಅಲ್ಲಿಗೆ ಅಷ್ಟು ಬಿಡ್ರಿ.
ಅದು ಒಳಗೆ ಬಿಡ್ತಾರೆ.
ದೊಳಕ್ಕೆ ಬಿಡಬಾರ್ದು.
ಒಳಗೆ ಬಿಡ್ಬಾರ್ದು.
ಯಾರು ಹೇಳಿದ್ದೀನಿ ಒಳಗೆ ಕೊಡ್ಬಾರ್ದು ಅಂತ?
ಬಿಡಬಾರ್ದು ದೊಳಕ್ಕೆ. ಪಾಪ ಅವಕ್ಕೆ ಇರ್ಬೆ ಇದು ಮುದ್ರಿಕಣಲ್ಲೇ ಗೊತ್ತಾಗಲ್ಲ ನಿನಗೆ.
ಏನು ಬುದ್ಧಿ ಅದು?
ಆಯು.
ಎತ್ಕೊಡಪ್ಪ, ಎತ್ಕೊಡೋಗ್ರಿ ಒಂದೊಂದು.
ಕೊರಕೇಶ.
ಊಟಕ್ಕಿಲ್ಲ ಅಂದ್ರೆ ಹೆಂಗೆ ಉಣ್ಬೋದಾಯ್ತು?
ತಿನ್ಕೋಬೇಕಾಯ್ತು. ಕೊಡಮ್ಮ ನೀನು.
ಎಲ್ಲೈತೆ?
ಬುಲೆಟು.
ಹ್ಞೂ, ಚಿಗುಣಿ ತಿನ್ಸು.
ಕಚ್ಚು.
ಒಳ್ಳೇದೊಂದು ನಿಕ್ಕರ್ ಒಂದು ಟೀ ಶರ್ಟ್ ಇದ್ರೆ ಮುಗಿದು ಹೋಯ್ತಪ್ಪ.
ಏ, ಮುಳ್ಳು ಮುಳ್ಳು.
ಬಿಸಾಯಿ ಬಿಸಾಡ್ದೆ ಈಗ.
ಇವ್ನು ಉಟ್ಕೊಳಂಗಿಲ್ಲ.
ಒಂದು ರಾಯ ಒಳ್ಳೇದು.
ಹಾಗೆ ಫ್ರೆಂಡ್ಸ್, ಇವಾಗ ಜಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಹಾಗೆ ನಾನು ಇಲ್ಲಿ ಇಳಿಸಿ ಅಪ್ಪಾಜಿ ಅಮ್ಮ ಕರ್ಕೊಂಬರೋಕ್ಕೆ ನನಗೆ ಬೀಗ ಕೊಡ್ದಂಗೆ ಹೋದ, ಅದಕ್ಕೆ ಫೋನ್ ಮಾಡಿದೆ. ಇವಾಗ ಬಂದು ಬೀಗ ಕೊಟ್ಟು ಈಗ ಅಪ್ಪಾಜಿ ಅಮ್ಮನ ಹೋಗಿ ಕರ್ಕೊಂಬರ್ತಾನೆ. ಬಂದರು ನೋಡಿ. ಎದ್ದ ಮಂಡೆ ಒಂದು ಮಾರಾಯ ರೇಟಿ ಬಿಗೆ ಬೀಗ ಕೊಡ್ದಂಗೆ ಹೋಗ್ತೀರ, ಹೊರಗೆ ನಿಂತ್ಕೊಳಂಗೆ. ಎಷ್ಟು ದೂರ ಹೋಗಿದ್ದಲೆ? ಬಾಯ್.
ಹಾಕಲೆ ಬೀಗ ಹಾಕಲೆ.
ಹಾಗೆ ಫ್ರೆಂಡ್ಸ್, ಇವಾಗ ಜಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಇನ್ನು ಅವರು ಬರೋಷ್ಟೊತ್ತಿಗೆ ನಾನು ಹಪ್ಪಳ ಪೂರಿನ ತಿನ್ಕೊತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ಹಬ್ಬ ಚೆನ್ನಾಗಾಯಿತು. ಇವಾಗ ಸುಳ್ಳಿ ಪುರಿ ತಿನ್ಕೊಂಡು ಕುತ್ಕೊತೀನಿ ಅವ್ರು ಬರೋ ತನಕ. ಆಮೇಲೆ ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡ್ತೀವಿ.
ಒಳ್ಳೆ ಹೇಳು. ವಿದ್ಯಾ ಬುದ್ಧಿ.
ಹಾಗೆ ಫ್ರೆಂಡ್ಸ್, ಊಟ ಮಾಡೋಣ ಅಂದ್ಕೊಂಡ್ವಿ. ಫಸ್ಟು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಆಮೇಲೆ ಒಂದೆರಡು ವೀಡಿಯೋ ಮಾಡ್ಕೊಂಬರೋಣ ಅಂತ ಬಿಟ್ಟು ಫಸ್ಟು ಸೀದಾ ನಾವು ಗಣಪತಿ ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಕಡಲೆಕಾಳು ಪ್ರಸಾದ ಕೊಟ್ಟರು, ಅದನ್ನು ತಿನ್ನೋಣ ಅಂತ ಬಿಟ್ಟು ಅಲ್ಲಿ ಹೋಗಿ ಕುತ್ಕೊಳ್ಳೋಣ ಅಂತ ಹೋಗ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಒಂದೆರಡು ರೀಲ್ಸು ಅವೆಲ್ಲ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ಟು ಇಲ್ಲಿ ಬಂದಿದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗಂತೂ ಹೊರಗಡೆ ಕರ್ಕೊಂಬರ್ತಾನೆ ಇದ್ದರೆ ಈ ರೀತಿ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನೋಡಿ, ಎಷ್ಟು ಖುಷಿಯಾಗಿದ್ದಾನೆ. ಹಾಗೆ ಫ್ರೆಂಡ್ಸ್, ಮಕ್ಕಳನ್ನ ಖುಷಿಯಾಗಿಡೋದೇ ಅಲ್ವಾ ಅಪ್ಪ ಅಮ್ಮನ ಕೆಲಸ. ಹಾಗೆ ಅವನ ಖುಷಿನೇ ನಮ್ಮ ಖುಷಿ ಅಲ್ವಾ. ಹಾಗೆ ಫ್ರೆಂಡ್ಸ್, ಇವಾಗ ದರ್ಶನ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಮನೆಗೆ ಹೋದ ತಕ್ಷಣ ಸಿಕ್ಕಾಪಟ್ಟೆ ಹಶುವಾಗ್ಬಿಟ್ಟಿತ್ತು ಆಲ್ರೆಡಿ. ಹಬ್ದೂಟನ ಬೇರೆ, ಬಾಳೆದೆಲೆಯಲ್ಲಿ ಮೊಸರನ್ನ, ಹಾಗೆ ಒಂದೆರಡು ಥರ ಸೈಡ್ಸು, ಪೂರಿ, ಹಾಗೆ ಕರ್ಗಡುಬು, ಮೊಸರನ್ನ, ಸುಳ್ಳಿ ಪೂರಿ ಇದೆಲ್ಲ ನೋಡಿದ್ರೇ ಹೊಟ್ಟೆ ತುಂಬೋಯ್ತು. ನಮ್ಮ ರಾಕಿ ಮತ್ತೆ ಸಂಜೆ ಊರಿಗೆ ಹೋಗ್ತಾನೆ, ಹೊಟ್ಟೆ ತುಂಬ ಊಟ ಮಾಡ್ದ ಖುಷಿ. ಹಾಗೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆಯಿಂದ ಹಬ್ಬ ಎಲ್ಲ ಮಾಡಿ ಎಲ್ಲ ಊಟ ಮಾಡಿದ್ದು ಎಲ್ಲ ಮುಗೀತು. ಇವಾಗ ಟೈಮು ಇನ್ನೇನು 5:30 ಆಗೋದಕ್ಕೆ ಬರ್ತಾ ಇದೆ. ಇವಾಗ ಎಲ್ಲರೂ ಮನೇಲಿ ಎಲ್ಲರೂ ಪೂಜೆ ಮಾಡಿಬಿಟ್ಟು ಇವಾಗ ಇಲ್ಲೇ ಬಕೆಟಲ್ಲಿ ಗಣಪತಿನ ಬಿಡೋಣ ಅಂದ್ಕೊಂಡು ಎಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ರಾಖಿ ಪೂಜೆ ಮಾಡ್ತಾ ಇದ್ದೇನೆ. ಯಾರ ಕೋಳಿ ಅಮ್ಮ? ನಾನಾ ಕೋಳಿ ಅಮ್ಮ?
ಉಂಡು ಹೋಗುವನ್ನು.
ಗಣಪತಿ ಪಪ್ಪ ಕೀರ್ತು ಮಾರಿಯಾ, ಗಣಪತಿ ಪಪ್ಪ
ಇಲ್ಲಿ ಬಾ.
ಮಾರಿಯಾ. ಕೀರ್ತನ್ ಜಲ್ದಿ ಬಾ.
ಬಾ ಇಡೋಣ.
ಎಲ್ಲೋದ?
ಬಾ ಬಿಡಪ್ಪ.
ಜಿಯ ಬಿಡಂಬ.
ಯಾಕೆ ಇತ್ಲ ಬಾ, ಅಲ್ಲಿ ಲೈಟ್ ಬೆಳಕು ಬೀಳ್ತೈತೆ. ಹಾಂ, ಈಗ ತಡಿ, ಹುಷಾರು. ಹಾಂ, ನಮ್ಮ ಪಾಪ ನೋಡ್ರಿ, ಗಣಪತಿ ಬಿಡೋಣ ಅಂದ್ರೆ ಹೋಗಿ ಅಡುಗೆ ಮನೆ ಸೇರ್ಕೊಳ್ಳೋಣ ಎದ್ರುಕೊಂಡು ಎದ್ರಿ.
ಇಲ್ಲ, ಬಾ ಬಾ ಗಣಪತಿ ಬಾ ಬಾ.
ಬಾರ ಬಾ, ಗಣಪತಿ ಬಿಡಮ್ಮ, ನೀರು ಬಿಡಮ್ಮ, ನೀರಿಗೆ.
ನೀನ್ ಹಿಡ್ಕ ಬಾ, ತಾ ಹಿಡ್ಕ, ತಾ ಹಿಡ್ಕ ಬಾ.
ಬಾ ಬಾ.
ಹಾ, ಹಿಡ್ಕ.
ಹಾಂ, ಬಾ ಬಾ, ಜಲ್ದಿ ಬಾ.
ಹಾ, ತಗ ತಗ. ಏ, ಅದಕ್ಕೆ ಬೇಜಾರಾಗಿದೆ ನಾ ಹಿಂಗ್ ಹಿಡ್ಕ.
ಹೇ
ಗಣಪತಿ ಪಪ್ಪ ಅನ್ನು ನೀನನ್ನು.
ಗಣಪತಿ ಪಪ್ಪ ಮಾರಿಯ.
ಗಣಪತಿ ಹೇಳು.
ಗಣಪತಿ ಪಪ್ಪ
ಗಣಪತಿ ಪಪ್ಪ
ಮೆಲ್ಲಕ್ಕೆ ಬರ್ರಿ.
ಮೋರ್ಯ.
ಮರಿಯ ಸಾನು ಬಾರಿ ಮರಿಯ.
ಏ, ಅಲ್ಲೇ ನಿಂತ್ಕೊಳ್ರಿ ನಿಮಿಷ. ಚೀನಿ ಕತೆತ ಈ ಕಡೆ ನೋಡು. ತಡಿ, ಹಂಗೆ ಇರು, ಸ್ಕ್ರೀನ್ಶಾಟ್ ತಕ್ಕಂತ ಆಮೇಲೆ. ಹಾಂ, ಬರ್ರಿ.
ಗಣಪತಿ ಪಪ್ಪ ಮರಿಯ.
ಎಷ್ಟು ರಾಕಿ ಗಣಪತಿ ಹಿಡ್ಕೊ, ಹುಷಾರು. ಗಣಪತಿ ಪಪ್ಪ ಮೋರಿಯ, ಗಣಪತಿ ಪಪ್ಪ ಮೋರಿಯ.
ಬಿಡ್ತಾರಮ್ಮ.
ಮತ್ತೆ ಕೂತ್ಗಡಿ ತತ್ತಿದ್ಯಾ?
ಇಲ್ಲಿ ಪೂಜೆ ಮಾಡ್ಬೇಕು.
ಆಗ ಅಲ್ಲಿ ಮಾಡಿದಲ್ಲ, ಅಲ್ಲಿ ಮಾಡಿ,
ರಾಕೇಶ, ದೊಡ್ಡ ಈ ಬಕೆಟ್ ಇಡ್ಬೇಕ.
ಅಲ್ಲಿ ಒಳಗೆ ಮಾಡಿ ಇಲ್ಲೇ ಬಿಡ್ತೀವಲ್ಲ, ಹಂಗಾಗಿ ನಡೆಯುತ್ತೆ.
ಹಾಂ, ಪೂಜೆ ಮಾಡು. ಹ್ಞೂ.
ಪಾಪನ ಬಿದ್ದದ್ದು.
ಹ್ಞೂ.
ಮುಟ್ಟು, ಹಂಗೆ ನಮಸ್ಕಾರ ಮಾಡ್ಕೊಚಿನಿ.
ಕೈ ಮುಗಿ.
ಕಮ್ಮಿ.
ಹ್ಞೂ.
ಸ್ವಾಮಿ ಕಾಪಾಡಪ್ಪ. ಫಸ್ಟು ಅಲ್ಲಿ ಮೇಲಿಡು, ಗೌರಮ್ಮ ಇಲ್ಲಿಡು.
ಹಾಂ.
ಚಿನಿ, ನೀನು ಹಿಡ್ಕ, ಪಪ್ಪನ ಕೈ ಹಿಡ್ಕ.
ಅಲ್ಲಿ ಸಿಗ್ಸಾನ ಉದ್ಗಡ್ಡಿ.
ಹ್ಞೂ, ಪಪ್ಪನ ಕೈ ಹಿಡ್ಕ.
ಹಿಡ್ಕ.
ತಡೀರಕ್ಕೆ ವಿಡಿಯೋ ಮಾಡ್ತೀನಿ, ಚೂರು ವಿಡಿಯೋ ಕಾಣಂಗೆ.
ಕೈ ಹಿಡ್ಕ, ಕೈ ಹಿಡ್ಕ, ಇದನ್ನ ಹಿಡ್ಕ ಜಿಜ್ಜಿ.
ಹಾಂ, ಜಿಜ್ಜಿ, ಎರಡು ಕೈ, ಎರಡು ಕೈ ಹಿಡ್ಕ.
ಹಾಂ, ಎರಡು ಕೈ, ಎರಡು ಕೈ.
ಆ ಕೈ, ಹಾಂ, ಮುಳುಗ್ಸು.
ಹಾಂ, ಬಾ.
ಮೂರು ಸತಿ ಮುಳುಗ್ಸಿ, ಮೂರನೇ ಸತಿ ಬಿಡು.
ಎರಡು ಕೈ ಹಿಡ್ಕ, ಎರಡು ಕೈ ಹಿಡ್ಕ. ಹಾಂ.
ಏ ಏ ಎಸ್, ಬಿಡು, ಕೈ ಬಿಡು.
ಏ, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಹಾಂ, ಜಾಣ ಮಗ.
ತಡಿ, ಇಲ್ಲಿ ನೋಡು. ಹಾಂ.
ಇಲ್ಲೇ
ಹಾಂ, ಎರಡು ಕೈ ಹಿಡ್ಕ. ಹಾಂ, ಎರಡು ಕೈ. ಹಾಂ.
ಕಿತ್ತು ಈ ಕಡೆ, ಈ ಕಡೆ ಸ್ವಲ್ಪ. ಹಾಂ ಹಾಂ
ಹಾಂ, ಎತ್ತು ಹಿಡ್ಕ.
ಪಾ ಏ ಬಿಡು.
ಜೈ ಗಣೇಶ ಅನ್ನ. ಜೈ ಗಣೇಶ.
ಗಣಪತಿ ಪಪ್ಪ ಮೋರಿಯ, ಜೈ ಗಣೇಶ.
ಹಾಂ, ಕೈ ಮುಗಿ. ಹಾಂ ಹಾಂ.
ಕಾಪಾಡಪ್ಪ ಗಣಪತಿ.
ಹಾಂ, ಕೈ ಮುಗಿ.
ಕೈ ಮುಗಿ.
ಹ್ಮ್. ದಪ್ಪ ದಪ್ಪ ಸ್ವಾಮಿ.
ಸ್ವಾಮಿ, ಈ ಕಡೆ ತಿರುಗ. ಗಣಪತಿ ಪಪ್ಪ.
ಜೈ ಮಾರಿಯಾ.
ಗಣಪತಿ ಪಪ್ಪ.
ಗಣಪತಿ ಪಪ್ಪ ಮಾರಿಯಾ. ಆರ್ಯ ಗಣಪತಿ ಮಾರಿಯಾ.
ಇನ್ನು
ಒಂಡೆ ಪಲ್ಲೆ ಪಲ್ಲೆ ಆರ್ಯ.
<laughs>
ಏ
ಓಕೆ ಫ್ರೆಂಡ್ಸ್, ಇವಾಗ ಗಣಪತಿ ಬಿಟ್ಟಿದ್ದಾಯ್ತು. ಕೀರ್ತು ಬಾಯ್ಲಿ, ಬಾಯ್ ಮಾಡೋಣ, ಬಾಯ್ ಮೇಡಮ್, ಬಾ ವಿಡಿಯೋ ಮಾಡೋಣ, ಬಾಯ್ ಮಾಡೋಣ. ರಕ್ಕಿ ಬಾಯ್, ರಕ್ಕಿ ಬಾಯ್ ಮಾಡೋಣ. ಓಕೆ ಫ್ರೆಂಡ್ಸ್, ಗೌರಿ ಗಣೇಶ ಹಬ್ಬ ಮುಗೀತು. ನಮ್ಮದು ಗೌರಿ ಗಣೇಶ ಹಬ್ಬ ಮುಗೀತು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಬಾಯ್.
ಬಾಯ್.